ನೋಡಿ, ಫಸ್ಟು ಆಪರೇಷನ್ ಕಮಲ, IT, ED ಇವೆಲ್ಲರೂ ಆದಮೇಲೆ ಇವ್ಯಾವುದೂ ವರ್ಕೌಟ್ ಆಗಿಲ್ಲ ಅಂದರೆ ಸ್ಥಳೀಯ ಮುಖಂಡರ ನಾಯಕತ್ವ ಬೆಳೆಸಲಿಕ್ಕೆ ಮೋದಿ ಮತ್ತು ಶಾ ಅವರು ಎಂಟ್ರಿ ಕೊಡ್ತಾರೆ. ಯಾರ ಮುಖಾಂತರ? ರಾಜ್ಯಪಾಲರ ಮುಖಾಂತರ. ನಾನು ಹೇಳ್ದಾಗ ಇದೆಲ್ಲ ಪ್ರೆಸಿಡೆನ್ಸ್ ಇದೆ, ಕ್ರೊನಾಲಜಿ ನೀವು ಅರ್ಥ ಮಾಡ್ಕೋಬೇಕಷ್ಟೆ. ಇವಾಗ ನಮ್ಮ ರಾಜ್ಯದಲ್ಲೂ ಇದೇ ನಡೆದಿದೆ. ನೀವು ಗವರ್ನರ್ ಆದ ನೋಟಿಸನ್ನು ತಾವು ನೋಡಿಯಪ್ಪ. Premeditated, it is pre scripted. Script ಬರ್ದ್ಕೊಟ್ಟವ್ರು ಯಾರು? ಮೋದಿ ಮತ್ತು ಶಾ ಅವರು. ಆ್ಯಕ್ಟಿಂಗ್ ಯಾರು ಮಾಡ್ತಾ ಇರೋದು? ರಾಜ್ಯಪಾಲರು. ಇದು ನಾವು ಇಷ್ಟೆಲ್ಲ ರಿಪೋರ್ಟ್ ಕೊಟ್ಟರು ಅವರು ನೋಡಲಾರ್ದೆ ನೋಟಿಸ್ ಕೊಡ್ತಾರೆ, ಓಕೆ ಬಿಡಿ. ಅದಾದಮೇಲೆ ನಾವು ಕ್ಯಾಬಿನೆಟ್ನಲ್ಲಿ 60-70 ಪುಟ ಎಲ್ಲ ಕಾನೂನಾತ್ಮಕವಾಗಿರುವಂಥ ಜಡ್ಜ್ಮೆಂಟ್ಸ್ಗಳು ನಾವು ಕಳಿಸ್ಕೊಟ್ರು ಅದ್ರ ಬಗ್ಗೆ 2 ಪ್ಯಾರಾ ಉಲ್ಲೇಖಿಸಲಾರ್ದೆ, ಅದು ಯಾಕೆ ಮಾಡ್ತಾ ಇದ್ದೀರಾ ರೀಸನಿಂಗ್ ಕೊಟ್ಲಾರ್ದೆ, ಏನು ಮೆಟೀರಿಯಲ್ ಎವಿಡೆನ್ಸ್ ಇದೆ ನಿಮ್ಮ ಹತ್ರ at the time of sanctioning ಅಂತ ಹೇಳಲಾರ್ದೆ ನೀವು ಇಶ್ಯೂ ಮಾಡ್ತೀರಾ ಅಂದರೆ ಇದಕ್ಕೆ ಏನು ಅನ್ಕೋಬೇಕು?